ಮೈಸೂರಿನಲ್ಲಿ ನಿನ್ನೆ ಆಯೋಜಿಸಿದ್ದ ಕನ್ನಡಿಗರ ಭವನ ಸಂಗಾತಿ ಪತ್ರಿಕೆಯ ಇಪ್ಪತ್ನಾಲ್ಕನೇ ವಾರ್ಷಿಕೋತ್ಸವಕ್ಕೆ ಶಾಸಕ ಎ.ಆರ್.ಕೃಷ್ಣಮೂರ್ತಿ ಚಾಲನೆ ನೀಡಿದರು. ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಶರಣ ವಿ. ಹಲಿಗ, ಹಿರಿಯ ಪತ್ರಕರ್ತ ಅಂಶಿ ಪ್ರಸನ್ನ, ಉರಿಲಿಂ ಪೆದ್ದಿ ಮಠದ ಜ್ಞಾನಪ್ರಕಾಶ್ ಸ್ವಾಮೀಜಿ, ಭವನ ಸಂಗಾತಿ ಪತ್ರಿಕೆಯ ಸಂಪಾದಕ ಸೋಮಯ್ಯ ಸೇರಿದಂತೆ ಮತ್ತಿತರ ಬರಹಗಾರರು ಉಪಸ್ಥಿತರಿದ್ದರು. ಎ.ಆರ್.ಕೃಷ್ಣಮೂರ್ತಿ ದೃಶ್ಯಮಾಧ್ಯಮ ಮತ್ತು ಸಾಮಾಜಿಕ ಜಾಲತಾಣಗಳು ಮುಂಚೂಣಿಯಲ್ಲಿರುವ ಸಂದರ್ಭದಲ್ಲೂ ಸುದ್ದಿಪತ್ರಿಕೆಗಳಿಗೆ ಹೆಚ್ಚಿನ ಮಹತ್ವವಿದೆ ಎಂದರು.
ಮಿನಿಮಮ್ ಕ್ವಾಲಿಫಿಕೇಶನ್ ರಾಜಕೀಯನೂ ನಮಗೂ ಇಲ್ಲ ಸರ್. ನಾನು ಹೇಳೋದು ರಾಜಕೀಯ ಇರ್ತಕ್ಕಂಥವ್ರಿಗೂ ಇಲ್ಲ ಅನುಭವ, ಬಟ್ ಮಿನಿಮಮ್ ಕಾಮನ್ ಸೆನ್ಸ್ ಆದ್ರೂ ಇಲ್ಲ.
ಪ್ರೊಫೆಸರ್ ಶರಣ ಹಲಿಗ, ಪತ್ರಿಕೆಗಳ ಜವಾಬ್ದಾರಿ ಹೆಚ್ಚಿದ್ದು, ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರವೂ ಜನಪರ ಕೆಲಸ ಮಾಡುತ್ತಾ ಬಂದಿವೆ. ಪ್ರಸ್ತುತ ವಾಸ್ತವವನ್ನು ಅರಿತು ಕಾರ್ಯನಿರ್ವಹಿಸಬೇಕಿದೆ ಎಂದು ತಿಳಿಸಿದರು.
ತಕ್ಷಣ ಬೇರೆ ಬೇರೆ ವಿಷಯಗಳನ್ನ ಆಗ್ತವೆ. ಹೀಗಾಗಿ ಪ್ರಿಂಟ್ ಮಾಡೋದ್ರೊಳಗಾಗಿ ನಾವು ಎಲ್ಲವನ್ನ ಅವಲೋಕನೆ ಮಾಡಿಕೊಂಡು ಪ್ರಿಂಟ್ ಮಾಡಬೇಕಂತ ನನ್ನ ಅನಿಸಿಕೆ.
ಹಿರಿಯ ಪತ್ರಕರ್ತ ಅಂಶಿ ಪ್ರಸನ್ನ, ಸ್ವಾತಂತ್ರ್ಯ ಹೋರಾಟದಲ್ಲಿ ಪತ್ರಿಕೆಯ ಪಾತ್ರ ಮಹತ್ವದ್ದಾಗಿತ್ತು. ಜನರಿಗೆ ಸುದ್ದಿ ತಲುಪಿಸುವ ನಿಟ್ಟಿನಲ್ಲಿ ಪತ್ರಿಕೆ ಮುದ್ರಿಸಿ ಸಾರ್ವಜನಿಕರಿಗೆ ತಲುಪಿಸಲಾಗುತ್ತಿತ್ತು. ಇಂದಿಗೂ ಪತ್ರಿಕೆಗಳು ತನ್ನ ಛಾಪು ಉಳಿಸಿಕೊಂಡಿವೆ ಎಂದರು.
ಸ್ನೇಹಿತರೆ, ನಿಮ್ಮ ಗಮನದಲ್ಲಿರಲಿ, ಮಹಾತ್ಮ ಗಾಂಧೀಜಿ ಇರ್ಬೋದು, ಬಾಲಗಂಗಾಧರನಾಥ ತಿಲಕ್ ಅವರು ಇರ್ಬೋದು, ಅಂಬೇಡ್ಕರ್ ಅವರು ಇರ್ಬೋದು, ಇವರೆಲ್ಲ ತಮ್ಮ ಹೋರಾಟದ ವಿಚಾರಗಳನ್ನ ಜನರಿಗೆ ತಲುಪಿಸಲಿಕ್ಕೆ ಪತ್ರಿಕೆಗಳನ್ನ ಆರಂಭ ಮಾಡಿ ಪತ್ರಿಕೆಗಳ ಮೂಲಕ ಜನರನ್ನ ತಲುಪಿದ್ರು.